ನಮಸ್ಕಾರ, Kriti creations YouTube ಚಾನಲ್ಗೆ ಸ್ವಾಗತ. ಕೋರ್ಟ್ ಮೆಟ್ಟಿಲೇರಿದ ಯಶ್ ಮತ್ತು ರಾಧಿಕಾ ಪಂಡಿತ್. ಅಯ್ಯೋ ಶಿವನೇ, ನಿನ್ನೆವರೆಗೂ ಎಲ್ಲ ಸರಿಯಾಗೇ ಇತ್ತಲ್ವಾ, ಇವತ್ತೇನಾಯಿತು? ಬೆಸ್ಟ್ ಜೋಡಿ ಅಂದ್ರೇ ಅದು ರಾಧಿಕಾ ಪಂಡಿತ್ ಹಾಗೂ ಯಶ್ ಜೋಡಿ ಅಂತ ಬಹಳಷ್ಟು ಜನ ಮದುವೆ ಆದವರು ಮತ್ತು ಮದುವೆ ಆಗದೇ ಇರೋರು, ಸೆಲೆಬ್ರಿಟಿಗಳು ಮತ್ತು ಸಾಮಾನ್ಯ ಜನರು ಹೊಗಳ್ತಾ ಇರೋದನ್ನು ನಾವು ನೀವೆಲ್ಲರೂ ಕೇಳೇ ಇರ್ತೀವಿ. ಆದರೆ ಜೊತೆಗೆ ನಾವು ಮದುವೆ ಆದ ಮೇಲೂ ಈ ಜೋಡಿ ಥರನೇ ಇರಬೇಕಪ್ಪ ದೇವರೇ ಅಂತ ಬಯಸ್ತೀವಿ. ಸೊ ಇವರ ಜೀವನದಲ್ಲಿ ಏನಾಯಿತು ಅಂತ ನೋಡೋದಕ್ಕೂ ಮುಂಚೆ Kriti creations YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡಿ, ಕೊನೆಯಲ್ಲೊಂದು ಲೈಕ್ ಕೊಡಿ. ಸೊ ಸ್ಯಾಂಡಲ್ವುಡ್ ಮಂದಿಗೆ ಇವರ ಜೋಡಿ ಕಂಡ್ರೆ ಅಷ್ಟು ಇಷ್ಟ. ಇವರ ಪಾಪ್ಯುಲಾರಿಟಿ ಇಂಡಿಯಾವನ್ನು ಮೀರಿ ಫಾರಿನ್ವರೆಗೂ ಹಬ್ಬಿದೆ. ಅವಕಾಶ ಸಿಕ್ಕಾಗ ತಮ್ಮ ಹೆಂಡತಿಯ ಬಗ್ಗೆ ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳದೆ ಯಶ್ ಅವರು ಮುಂದೆ ಹೋಗೋದೇ ಇಲ್ಲ. ರಾಧಿಕಾ ನನಗೆ ಮೊದಲು ಬೆಸ್ಟ್ ಫ್ರೆಂಡ್, ನಂತರ ಹೆಂಡತಿ. ನನ್ನ ಬ್ಯುಸಿ ಶೆಡ್ಯೂಲ್ನಲ್ಲಿ ಅವರಿಗೆ ಹೆಚ್ಚು ಸಮಯವನ್ನು ಕೊಡಬೇಕು ಅಂತ ಹೇಳ್ತಾ ಇರ್ತಾರೆ ಯಶ್. ಯಶ್ ತಮ್ಮ ಕೋಟ್ಯಾಂತರ ರೂಪಾಯಿ ಬಜೆಟ್ ಚಿತ್ರದ ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ತಮ್ಮ ಕುಟುಂಬದವರ ಫಂಕ್ಷನ್ನಲ್ಲಿ ತಪ್ಪದೇ ಹಾಜರಿರ್ತಾರೆ ಮತ್ತು ತಮ್ಮ ಫ್ಯಾಮಿಲಿ ಫಂಕ್ಷನ್ಗೆ ಯಾವುದೇ ಕಾರ್ಯಕ್ರಮಕ್ಕೆ ಮಿಸ್ ಮಾಡದೆ ಹಾಜರಿರ್ತಾರೆ. ಆದರೆ ಈಗ ಯಶ್ ಅವರು ಮತ್ತು ರಾಧಿಕಾ ಪಂಡಿತ್ ಅವರು ಕೋರ್ಟ್ ಮೆಟ್ಟಿಲೇರಿದ್ಯಾಕೆ ಅಂತ ಕೇಳೋದಾದರೆ, ಸೆಲೆಬ್ರಿಟಿಗಳು ಕೋರ್ಟ್ ಮೆಟ್ಟಿಲೇರೋದು ಸರ್ವೇಸಾಮಾನ್ಯ ಅಂತಾಗಿದೆ. ಆದರೆ ಯಶ್ ಮತ್ತು ರಾಧಿಕಾ ಪಂಡಿತ್ ಕೋರ್ಟ್ ಮೆಟ್ಟಿಲೇರಿದ್ದಕ್ಕೆ ಕಾರಣ ಬೇರೆಯೇ ಇದೆ. ಇದು ನೀವೆಲ್ಲ ಅಂದುಕೊಂಡಿರುವ ಹಾಗೆ ಅವರ ರಿಯಲ್ ಲೈಫ್ ಕಥೆಯಲ್ಲ, ಬದಲಾಗಿ ಜಾಹೀರಾತು. ಇತ್ತೀಚೆಗೆ ನಟ ಯಶ್ ಜಾಹೀರಾತುಗಳಲ್ಲಿ ನಟಿಸಿದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿತ್ತು. ಅದರಲ್ಲಿ ಯಶ್ ಅವರು ವಕೀಲರ ಡ್ರೆಸ್ ಹಾಕ್ಕೊಂಡು ಕಾಣಿಸಿಕೊಂಡಿದ್ರು ಮತ್ತು ರಾಧಿಕಾ ಅವರು ಕಟ್ಕಟೆಯಲ್ಲಿ ನಿಂತ್ಕೊಂಡಿದ್ರು. ಆದರೆ ಅದು ಜಾಹೀರಾತು ಅನ್ನೋದು ಆಮೇಲೆ ಗೊತ್ತಾಯಿತು. ಇದೀಗ ಜಾಹೀರಾತನ್ನು ಗಂಡ ಹೆಂಡತಿ ಇಬ್ಬರು ಹಂಚಿಕೊಂಡಿದ್ದಾರೆ. ಆದರೆ ಪತ್ನಿ ಅವರು ಕೆಲವೊಂದು ವಿಷಯಕ್ಕೆ ಕೋರ್ಟ್ನಲ್ಲಿ ಕಟಕಟೆಯಲ್ಲಿ ನಿಂತಿದ್ದಾರೆ. ಅವರ ಪತಿ ಲಾಯರ್ ಡ್ರೆಸ್ನಲ್ಲಿ ವಾದ ಮಾಡಿದ್ದಾರೆ. ಹಾಗಾದರೆ ಅವರಿಬ್ಬರು ತಕರಾರು ಏನು ಅಂತ ನೋಡೋದಾದರೆ, ಅವರಿಬ್ಬರು ಪ್ಯೂರ್ ಅಡುಗೆ ಎಣ್ಣೆ ಬಗ್ಗೆ ವಿವಾದ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಅಯ್ಯೋ ಶಿವನೇ, ಇವಾಗಲಾದರೂ ಸರಿಯಾಗಿದ್ದಾರಲ್ಲಪ್ಪ ಅಂತ ನಾನು ಕೂಡ ನೆಮ್ಮದಿಯಿಂದ ಉಸಿರು ಬಿಟ್ಟೆ. ಸದ್ಯಕ್ಕೆ ನನ್ನ ಫೇವ್ರೇಟ್ ಜೋಡಿ ಯಾರ
ಕೆಟ್ಟ ದೃಷ್ಟಿಗೂ ಬೀಳದೇ ಇರಲಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, bye bye.